ಆಫ್ರಿಕಾದ ಸ್ವಾತಂತ್ರ್ಯ ಹೋರಾಟಗಾರ ಹೇಳ್ತಾರೆ, ನಮ್ಮ ಪರಿಸ್ಥಿತಿ ಅದೇ ಆಗಿತ್ತು ಕಣ್ರಿ, ಅದೇ ಆಗಿತ್ತು. ಇವತ್ತು ಕೂಡ ನೋಡ್ತೀವಿ, ಎಲ್ಲೆಲ್ಲೋ ಎಲ್ಲೆಲ್ಲೋ ಮುಸಲ್ಮಾನರು ಇಲ್ಲದೇ ಇರೋ ಊರುಗಳಲ್ಲಿ ಕೂಡ ವಕ್ಫ್ ಆಸ್ತಿ ಇದೆ. ಪಾರ್ಲಿಮೆಂಟ್ ನಲ್ಲೇ ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಅವರು ಒಪ್ಕೊಂತಾರೆ, ಒಂದು ವರ್ಷಕ್ಕೆ ವಕ್ಫ್ ಆಸ್ತಿಯಿಂದ ಬರತಕ್ಕಂಥ ಬಡ್ಡಿಯ ಮೊತ್ತ 50,000 ಕೋಟಿ ರೂಪಾಯಿಗಳಿಗೂ ಜಾಸ್ತಿ. ನಾವು ನಮ್ಮ ದೇವಸ್ಥಾನ ಕಟ್ಟಬೇಕು ಅಂತಂದ್ರೆ ಭಿಕ್ಷೆ ಬೇಡಬೇಕು, ಭಿಕ್ಷೆ ಬೇಡಬೇಕು. ನಮ್ಮ ಮಠ ಕಟ್ಟಬೇಕು ಅಂತಂದ್ರೆ ಭಿಕ್ಷೆ ಬೇಡಬೇಕು. ಅವರಿಗೆ ವಕ್ಫ್ ಸಂಪಾದನೆ ವರ್ಷಕ್ಕೆ 50,000 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಸಂಪಾದನೆ ಅವರಿಗೆ ಅವರ ಆಸ್ತಿಯಿಂದ ಆಗತ್ತೆ. ಅಲ್ಲಿಗೆ ಮುಗ್ದಿಲ್ಲ, ನಮ್ಮ ದೇವಸ್ಥಾನಗಳ ಆದಾಯಕ್ಕೂ ಕೂಡ ಕಣ್ಣು ಹಾಕಿದ್ರು. ದೇವಸ್ಥಾನಗಳನ್ನ ಸರ್ಕಾರ ವಶಪಡಿಸ್ಕೊಂಡಿತು. ದೇವಸ್ಥಾನ ಆದಾಯ ಸರ್ಕಾರದ ಆದಾಯ ಅಂತ ಹೇಳಿದ್ರು. ಈಗ ಮತ್ತೊಂದು ಬರ್ಲಿಕ್ಕಿದೆ, ನಿಮ್ಮ ಎದುರುಗಡೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಮತ್ತೊಂದು ಬರ್ಲಿಕ್ಕಿದೆ. ಈಗಾಗಲೇ ಮಲೈ ಮಹಾದೇಶ್ವರ ಬೆಟ್ಟವನ್ನ ಸರ್ಕಾರ ತನ್ನ ಆದೇಶದ ಪ್ರಕಾರ ಮುಜರಾಯಿ ಇಲಾಖೆಯಿಂದ ಹೊರತುಪಡಿಸಿ ಅದು ತಗೊಂಡ್ಬಿಟ್ಟಿದೆ. ನಾವು ಹೋಗಿ ಏನ್ ದೇವಸ್ಥಾನಕ್ಕೆ ದುಡ್ಡು ಹಾಕ್ತಿವೋ ಅದು ಇಷ್ಟು ದಿವಸಗಳ ಕಾಲ ಮುಜರಾಯಿ ಇಲಾಖೆಗೆ ಹೋಗ್ತಿತ್ತು. ಮುಜರಾಯಿ ಇಲಾಖೆದು ನಿಬಂಧನೆ ಇತ್ತು, ಎಲ್ಲೆಲ್ಲಿ ಎಷ್ಟೆಷ್ಟು ಖರ್ಚು ಮಾಡಬೇಕು ಅಂತ. ಇನ್ನು ಮುಂದಿನ ದಿವಸದಲ್ಲಿ ಮುಜರಾಯಿ ಇಲಾಖೆ ಕೇವಲ ಪೇಪರ್ನಲ್ಲಿ ಮಾತ್ರ ಉಳಿಯುತ್ತೆ. ಈಗಾಗಲೇ ಮಲೈ ಮಹಾದೇಶ್ವರ ಬೆಟ್ಟದಿಂದ ಶುರು ಮಾಡಿದ್ದಾರೆ. ನಮ್ಮ ಬಳ್ಳಾರಿಯ ಹುಲಿಗೆವ್ವನ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನ, ಮೈಸೂರಿನ ಚಾಮುಂಡಿ ದೇವಸ್ಥಾನ, ಯಾವ ಯಾವ ದೇವಸ್ಥಾನಕ್ಕೆ ಹೆಚ್ಚಿನ ಆದಾಯ ಇದೆಯೋ ಆ ಎಲ್ಲ ದೇವಸ್ಥಾನಗಳನ್ನು ಕೇವಲ ಒಂದೇ ಒಂದು ಸರ್ಕಾರದ ಆದೇಶದ ಅಡಿಯಲ್ಲಿ ಅದು ವಶಪಡಿಸ್ಕೊಂತ ಇದೆ. ಇನ್ನು ನಮ್ಮ ದೇವಸ್ಥಾನದ ಆದಾಯ ಮುಜರಾಯಿ ಇಲಾಖೆಗೂ ಹೋಗುದಿಲ್ಲ, ನೇರವಾಗಿ ರಾಜ್ಯ ಸರ್ಕಾರದ ಆದಾಯ, ರೆವಿನ್ಯೂ. ಮಸೀದಿ ಕಟ್ಟಲಿಕ್ಕೆ ಯಾರ ಪರ್ಮಿಷನ್ ಬೇಡ, ಯಾವ ಇಲಾಖೆಯ ಪರ್ಮಿಷನ್ ಬೇಡ, ಮುಜರಾಯಿ ಇಲಾಖೆಯ ಪರ್ಮಿಷನ್ ಕೂಡ ಬೇಡ. ನಮ್ಮ ಸಿದ್ದರಾಮಯ್ಯನವರು ಎಲ್ಲಿ ಬೇಕಾದ್ರೂ ಕೊಡ್ಬೋದು ಮಸೀದಿ ಕಟ್ಟಿ. ಈಗಾಗಲೇ ಕಳೆದ ಬಜೆಟ್ ನಲ್ಲಿ ಹೇಳ್ಬಿಟ್ಟಿದಾರಲ್ಲ, ಗಮನಿಸಿದಿರಲ್ವಾ? ನಿಮ್ಮ ದುಡ್ಡು ಎಲ್ಲಿ ಹೋಗ್ತಾ ಇದೆ, ನಿಮ್ಮ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಇತ್ತೀಚೆಗೆ ಶುರುವಾಗಿದೆ ಸ್ವಾಮಿ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ. ದೇಶದ ಯಾವ ರಾಜ್ಯದಲ್ಲೂ ಈ ತಲೆಬೇನೆ ಇಲ್ಲ. ಆಂಧ್ರ ಪ್ರದೇಶದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ, ತೆಲಂಗಾಣದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ, ತಮಿಳುನಾಡಲ್ಲಿ ಬಿಜೆಪಿ ಸರ್ಕಾರ ಇಲ್ಲ, ಕೇರಳದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ, ಒಡಿಸ್ಸಾದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ, ಬಂಗಾಳದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ. ಅವ್ರು ಯಾರು ಕೂಡ ನಮಗೆ ತೆರಿಗೆ ವಂಚನೆ ಆಗಿದೆ ಅಂತ ಹೇಳೋದಿಲ್ಲ. ಆದ್ರೆ ಎಲ್ಲೂ ಇಲ್ಲದ ಬ್ಯಾನೆ ಇಲ್ಲಿ ಶುರು ಆಗ್ಬಿಟ್ಟಿದೆ.
ಕಳೆದ 22 ವರ್ಷಗಳಿಂದ ಬಾಗಲಕೋಟೆ ಹಾಗೂ ಮುಧೋಳದ ಮಿಸ್ಕಿನ್ ಲ್ಯಾಬ್ ವಿವಿಧ ಕಾಯಿಲೆಗಳಿಗೆ ಮತ್ತು ಅನೇಕ ರೀತಿಯ ರಕ್ತ ಪರೀಕ್ಷೆ ಮಾಡ್ತಾ ಬರ್ತಾ ಇದೆ. ಅತ್ಯಾಧುನಿಕ ಉಪಕರಣಗಳು, ನುರಿತ ತಂತ್ರಜ್ಞರು ಹಾಗೂ ವೈದ್ಯರ ಸೌಲಭ್ಯದೊಂದಿಗೆ ಕ್ಯಾನ್ಸರ್, ಥೈರಾಯ್ಡ್, ಹಾರ್ಮೋನ್ಸ್ ಪರೀಕ್ಷೆಗಳು, HIV, ಮಧುಮೇಹ, ಜಾಂಡಿಸ್ ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಹಲವು ರಕ್ತ ಪರೀಕ್ಷೆಗಳನ್ನು ಮಾಡಲಾಗುವುದು. ಪ್ರತಿ ತಿಂಗಳ 1ನೇ ತಾರೀಕಿನಂದು ಬಿಪಿಎಲ್ ಕಾರ್ಡ್ ಹೊಂದಿರುವ ಹಿರಿಯ ನಾಗರಿಕರಿಗೆ ಉಚಿತ ಪರೀಕ್ಷೆ ಮಾಡಲಾಗುವುದು. ನಮ್ಮ ವಿಳಾಸ: ಮಿಸ್ಕಿನ್ ಲ್ಯಾಬ್, ರನ್ನ ಸರ್ಕಲ್ ಹತ್ತಿರ, ದೇಶಪಾಂಡೆ ಪೆಟ್ರೋಲ್ ಬಂಕ್ ಎದುರುಗಡೆ, ಔರಾದಿ ಬಿಲ್ಡಿಂಗ್, ಮುಧೋಳ. ಮಿಸ್ಕಿನ್ ಲ್ಯಾಬ್, ಎನ್ಕೆಸಿ ಪ್ಲಾಜಾ, ಮಹಾವೀರ ರಸ್ತೆ, ಬಾಗಲಕೋಟೆ ಹಾಗೂ ಮಿಸ್ಕಿನ್ ಲ್ಯಾಬ್ ಜಿಲ್ಲಾ ಆಸ್ಪತ್ರೆ ಹತ್ತಿರ, ಸೆಕ್ಟರ್ ನಂಬರ್ 5, ವಿದ್ಯಾಗಿರಿ ರೋಡ್, ನವನಗರ. ನಮ್ಮ ಮಿಸ್ಕಿನ್ ಲ್ಯಾಬ್ 24x7 ಸೇವೆಯಲ್ಲಿ ಲಭ್ಯವಿದೆ. ಮುಧೋಳ ಲ್ಯಾಬ್ಗಾಗಿ 9886152855 ಸಂಪರ್ಕಿಸಿ. ಅದೇ ರೀತಿ ಬಾಗಲಕೋಟೆ ಲ್ಯಾಬ್ಗಾಗಿ 9845152855 ನಂಬರ್ಗೆ ಸಂಪರ್ಕಿಸಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.